ಅದೇ ರೀತಿಯಲ್ಲಿ ಈ ಗೋಷ್ಠಿಯನ್ನ, ಪತ್ರಿಕಾಗೋಷ್ಠಿಯನ್ನ ನಮ್ಮ.
ಚುನಾವಣೆ ನಡೀಲಿಕ್ಕಿದೆ. ನಮ್ಮಲ್ಲಿ ಚುನಾವಣೆಯ ದೃಷ್ಟಿಯಿಂದ ಪೂರ್ವಭಾವಿಯಾಗಿ ಭಾವಿಯಾಗಿ ನಡೀಲಿಕ್ಕಿದೆ. ನಮ್ಮಲ್ಲಿ ಚುನಾವಣೆಯ ದೃಷ್ಟಿಯಿಂದ ಪೂರ್ವಭಾವಿಯಾಗಿ ಭಾವಿಯಾಗಿ ಕಾರ್ಯಕರ್ತರು ಮತ್ತು ಪ್ರಮುಖರ ಎರಡು ಸುತ್ತಿನ ಸಭೆಗಳು ಈಗಾಗಲೇ ಪೂರ್ಣಗೊಂಡಿದೆ. ಈ ತಿಂಗಳ ಒಳಗಾಗಿ ಎಲ್ಲ ಪೂರ್ಣ ತಯಾರಿ ಮೂರನೇ ಸುತ್ತಿನ ನಮ್ಮ ತಯಾರಿಗಳು ಪೂರ್ಣಗೊಳ್ಳುತ್ತೆ ಈ ತಿಂಗಳ ಒಳಗಾಗಿ. ಈ ಒಂದು ಚುನಾವಣೆಗೆ ಪ್ರಚಾರಕ್ಕೆ ವಿದ್ಯುತ್ ಚಾಲನೆಯನ್ನು 29 ತಾರೀಕಿಗೆ ನಗರದ ಚಿತ್ತರಂಜನ್ ಸರ್ಕಲ್ನಲ್ಲಿ ವಿಜಯ ಸಂಕಲ್ಪ ಸಮಾವೇಶವನ್ನು ಉಡುಪಿ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಆಯೋಜನೆಯನ್ನು ಮಾಡಿದೆ. ಇದರಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾದಂಥ ಜಗದೀಶ್ ಶೆಟ್ಟರ್ ಅವರು, ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸನ್ಮಾನ್ಯ ಅನಂತಕುಮಾರ್ ಅವರು, ನೂತನ ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ಪ್ರಹ್ಲಾದ್ ಜೋಶಿಯವರು ಈ ಕಾರ್ಯಕ್ರಮದಲ್ಲಿ ಮತ್ತು ರಾಜ್ಯದ ಪ್ರಮುಖರು, ಜಿಲ್ಲೆಯ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. 29ನೇ ತಾರೀಕಿಗೆ 11 ಗಂಟೆಗೆ ಚಿತ್ತರಂಜನ್ ಸರ್ಕಲ್ನಲ್ಲಿ ಸಮಾವೇಶ ನಡೀತದೆ. ನಾನು ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ಸಾರ್ವಜನಿಕ ಬಂಧುಗಳಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತೇಳಿ ತಮ್ಮ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಈ ತಾರಿಯ ನಮ್ಮ ತಯಾರಿಯನ್ನು ಕಂಡಾಗ ನಮ್ಮಲ್ಲಿ ಕಳೆದ ಚುನಾವಣೆಗಿಂತಲೂ ಒಂದು ಥರದ ಉತ್ಸಾಹ ಕಾರ್ಯಕರ್ತರಲ್ಲಿ ಎದ್ದು ಕಾಣ್ತಾ ಇರೋದನ್ನು ನಾನು ಕಾಣ್ತಾ ಇದ್ದೀವಿ. ಕಾರಣ ಏನಂದರೆ, ಕಳೆದ ಚುನಾವಣೆಯಲ್ಲಿ ನಮಗೆ ಹೇಳಿಕೊಳ್ಳುವಂಥದ್ದು ಸಾಧನೆಗಳು ನಮ್ಮ ಕಡೆಯಿಂದ ಆಗಿರಲಿಲ್ಲ. ಯಾಕಂದರೆ ನಮ್ಮ ಪೂರ್ಣ ಪ್ರಮಾಣದ ಸರ್ಕಾರ ನಮ್ಮಲ್ಲಿ ಇರಲಿಲ್ಲ. ಈ ಬಾರಿ ಅಭೂತಪೂರ್ವ ದಾಖಲೆಯ ಅಭಿವೃದ್ಧಿ ಕಾರ್ಯಗಳು ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಕಡೆ ಒಂದು ಕಾರ್ಯಕರ್ತರಲ್ಲೂ ಒಂದು ಸಮಾಧಾನದ ವಾತಾವರಣ ಇದೆ. ಅದರ ಜೊತೆಗೆ ಮತದಾರರಲ್ಲೂ ಕೂಡ ಒಂದು ವಿಶ್ವಾಸ ಇದೆ. ಭಾರತೀಯ ಜನತಾ ಪಾರ್ಟಿ ಗೆದ್ದು ಬಂದ ನಂತರ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ ಎನ್ನುವ ಒಂದು ವಿಶ್ವಾಸವನ್ನು ಪಕ್ಷದ ಬಗ್ಗೆ ಮತದಾರರು ತೋರಿಸ್ತಾ ಇದ್ದಾರೆ. ಚುನಾವಣೆಯನ್ನು ಎದುರಿಸುವ ದೃಷ್ಟಿಯಿಂದ ನಮ್ಮ ದೇವದುರ್ಲಭವಾದಂಥ ಒಂದು ಶಿಸ್ತಿನ ಕಾರ್ಯಕರ್ತರ ದಂಡು ಇವತ್ತು ನಮ್ಮ.